ಓಂ ಶ್ರೀ ಗುರುಭ್ಯೋ ನಮಃ. ಹಾಯ್ ಗೆಳೆಯರೆ, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಟೈಟಲ್ ನೋಡ್ತಾನೆ ಗೊತ್ತಾಗಿರುತ್ತೆ, ಗಜಕೇಸರಿ ಯೋಗ ಎಂದರೆ ಏನು. ಆಕ್ಚುಲಿ ತುಂಬ ಜನಕ್ಕೆ ಗಜಕೇಸರಿ ಯೋಗ ಅಂದರೆ ತುಂಬ ಅದೃಷ್ಟವಾದ ಯೋಗ, ಅದಿದ್ದರೆ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಬೆನಿಫಿಟ್ಸ್ ಪಡ್ಕೋಬೋದು ಅಂತ ತಿಳ್ಕೊಂಡಿರ್ತಾರೆ. ಅದು ನಿಜನೂ ಹೌದು. ಆದರೆ ಗಜಕೇಸರಿ ಯೋಗ ಅಂದರೆ ಏನು, ಅದು ಜಾತಕದಲ್ಲಿ ಯಾವ ರೀತಿ ಬರುತ್ತೆ, ಯಾವ ಒಂದು ಗ್ರಹಗಳ ಸಮ್ಮಿಲನದಿಂದ ಬರುತ್ತೆ, ಮತ್ತು ಅದರಿಂದ ಏನು ಫಲ, ಮತ್ತು ಎಲ್ಲೆಲ್ಲಿ ಯಾವ ಭಾವದಲ್ಲಿ ಗಜಕೇಸರಿ ಯೋಗ ಉಂಟಾಗುತ್ತೆ, ಯಾವ ಭಾವದಲ್ಲಿ ಇದ್ರೆ ಅದು ಎಷ್ಟು ಫಲ ಕೊಡುತ್ತೆ ಅಂತ ತಿಳ್ಕೊಬೇಕು ನೀವು. ಯಾಕೆಂದ್ರೆ ಗಜಕೇಸರಿ ಯೋಗ ಬಂದಿದ ತಕ್ಷಣ ನಿಮ್ಗೆ ಎಲ್ಲ ರೀತಿ ಬೆನಿಫಿಟ್ ಸಿಗೋದಿಲ್ಲ. ಅದು ಈ ಕೆಲವೊಂದು ಜಾಗದಲ್ಲಿ, ಕೆಲವೊಂದು ಯೋಗಗಳಲ್ಲಿ, ಕೆಲವೊಂದು ಭಾವಗಳಲ್ಲಿ ಇದ್ದು ಎಷ್ಟು ಪ್ರಮಾಣದಲ್ಲಿ ಇರುತ್ತೋ ಅಷ್ಟು ಪ್ರಮಾಣ ಮಾತ್ರ ರಿಸಲ್ಟ್ ಕೊಡೋದು. ಅದು ಯಾವ ರೀತಿ ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ ಕಂಪ್ಲೀಟ್. ಇವತ್ತು ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಅಥವಾ ಒಂದ್ ವೇಳೆ ನಿಮ್ಮ ಹತ್ರ ಏನಾದ್ರು ಜಾತಕ ಇದ್ರೆ, ನಿಮ್ಮಲ್ಲಿ ಆ ಯೋಗ ಇದ್ರೆ, ಗಜಕೇಸರಿ ಯೋಗ ಇದ್ರೆ ನೋಡ್ಕೋಬೋದು. ನಿಮ್ಗೆ ಅದು ಯಾವ ಟೈಮಲ್ಲಿ ಬರುತ್ತೆ, ಯಾವ ಟೈಮ್ಗೆ ಫಲ ಕೊಡುತ್ತೆ, ಮತ್ತೆ ಎಷ್ಟು ಪ್ರಮಾಣ ಕೊಡುತ್ತೆ, ಅದರಿಂದ ಬೆನಿಫಿಟ್ ಏನು, ಅದೇನೇನು ಅಂತ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತೀನಿ, ತಗೊಳ್ಳಿ ನೋಡಿ ನೀವು. ನೋಡಿ, ಈಗ ಗಜಕೇಸರಿ ಅಂದ್ರೆ ಯೋಗ ಅಂದ್ರೆ ಫಸ್ಟ್ ಆಫ್ ಆಲ್ ಇಷ್ಟೇ. ನಮ್ಮ ಜಾತಕದಲ್ಲಿ ಕುಂಡ್ಲಿಯಲ್ಲಿ ಗುರು ಮತ್ತೆ ಚಂದ್ರ ಇವೆರಡೇ ಗ್ರಹಗಳು. ಗುರು ಮತ್ತೆ ಚಂದ್ರ, ಒಂದು ಗ್ರಹ ಮತ್ತೊಂದು ಗ್ರಹನ ಒಬ್ಬರನ್ನೊಬ್ರು ನೋಡಬೇಕು, ದೃಷ್ಟಿ ಕೊಡಬೇಕು. ಎಕ್ಸಾಂಪಲ್ ನೋಡ್ತೀನಿ ನೋಡಿ, ಹೇಳ್ಕೊಡ್ತೀನಿ ನೋಡ್ರಿ. ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಲ್ಲಿ ಧನುರಾಶಿಯಲ್ಲಿ ಗುರು ಇದೆ, ಇಲ್ಲಿ ಮಿಥುನ ರಾಶಿಯಲ್ಲಿ ಚಂದ್ರ ಇದೆ. ಗುರು ಇಲ್ಲಿಂದ ಏಳನೇ ದೃಷ್ಟಿಯಿಂದ ಚಂದ್ರನ ನೋಡ್ತಾ ಇದ್ದಾನೆ, ಡೈರೆಕ್ಟಾಗಿ ನೋಡ್ತಾ ಇದ್ದಾನೆ. ಚಂದ್ರನು ಅಷ್ಟೇ ಇಲ್ಲಿಂದ ಡೈರೆಕ್ಟಾಗಿ ಗುರುನ ನೋಡ್ತಾ ಇದ್ದಾನೆ. ಸೊ ಈ ರೀತಿ ಗುರು ಚಂದ್ರ ಒಬ್ಬರನ್ನೊಬ್ಬರು ಒಂದೇ ದೃಷ್ಟಿ, ಒಂದೇ ಇದರಲ್ಲಿ ಸೆವೆಂತ್ ಏಳನೇ ದೃಷ್ಟಿಯಿಂದ ಒಬ್ಬರನ್ನೊಬ್ಬರು ಡೈರೆಕ್ಟಾಗಿ ನೋಡ್ತಾ ಇದ್ದಾರೆ ಅಂದ್ರೆ ಇದು ಗಜಕೇಸರಿ ಯೋಗ ಅಂತ ಕರಿತೀವಿ. ಯಾರ ಜಾತಕದಲ್ಲಿ ಎಲ್ಲೇ ಎಲ್ಲಿ ಈ ರೀತಿ ಇದ್ರೆ ಅದು ಗಜಕೇಸರಿ ಯೋಗ. ಇದೊಂದು ಪಾಯಿಂಟ್. ಇನ್ನೊಂದು ಪಾಯಿಂಟ್ ಹೇಗೆ ಅಂದ್ರೆ ನೋಡಿ, ಇಲ್ಲಿ ಗುರು ಮತ್ತೆ ಚಂದ್ರ ಒಂದೇ ಮನೇಲಿದ್ದಾರೆ. ಅದು 12 ರಾಶಿಗಳಲ್ಲಿ ಎಲ್ಲೇ ಆಗಿರ್ಲಿ, ಯಾವುದೇ ಮನೆಯಲ್ಲಾಗಿರ್ಲಿ, ಗುರು ಚಂದ್ರ ಒಂದೇ ಮನೆಯಲ್ಲಿ ಇದ್ರೆ ಅದು ಗಜಕೇಸರಿ ಯೋಗ. ಎರಡನೇ ಪಾಯಿಂಟ್. ಮೊದಲನೇ ಪಾಯಿಂಟ್ ಏನು? ಗುರು ಮತ್ತೆ ಚಂದ್ರ ಒಬ್ಬರನ್ನೊಬ್ರು ಡೆಡ್ ಆಪೋಸಿಟ್ ಆಗಿ ಚಂದ್ರ ಗುರು ನೋಡ್ತಾ ಇರೋದು, ಗುರು ಚಂದ್ರ ನೋಡ್ತಾ ಇರೋದಿದ್ರೆ ಅದು ಗಜಕೇಸರಿ ಯೋಗ. ಎರಡನೇ ಪಾಯಿಂಟ್ ಬಂದು ಗುರು ಚಂದ್ರನ ಜೊತೆಯಲ್ಲಿ, ಚಂದ್ರ ಗುರು ಜೊತೆಯಲ್ಲಿ ಒಂದೇ ಮನೆಯಲ್ಲಿದ್ರೆ ಅದು ಗಜಕೇಸರಿ ಯೋಗ. ಇದು ಬೇಸಿಕ್, ಇದೇ ಪ್ಯೂರು, ಇದೇ ಫಸ್ಟ್ ಪ್ರಿಫರೆನ್ಸು. ಇನ್ನು ಅಷ್ಟು ಕೆಲವರು ತಪ್ಪು, ಕೆಲವು ಜ್ಯೋತಿಷಿಗಳು ತಪ್ಪು ಮಾಹಿತಿ ಕೊಟ್ಟಿದ್ರೆ, ಕೆಲವರು ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಏನು ಅಂದ್ರೆ, ಗುರು ಫಾರ್ ಎಕ್ಸಾಂಪಲ್ ಗುರು ಇಲ್ಲಿದ್ದಾನೆ, ಇನ್ನೆಲ್ಲ ಚಂದ್ರ ಇರ್ತಾನೆ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನೋಡಿ, ಗುರುಗೆ ಮೂರು ದೃಷ್ಟಿ ಇರುತ್ತೆ. ಇಲ್ಲಿಂದ 1 2 3 4 5 ಮತ್ತು 7 8 9. ಗುರು ತಾನಿರೋ ಜಾಗದಿಂದ 5 ಮತ್ತು 7 ಮತ್ತು 9 ಮನೆ ನೋಡ್ತಾನೆ. ಆದ್ರೆ ಗುರು ಇಲ್ಲಿ 5ನೇ ಮನೇಲಿ ಚಂದ್ರ ಇದ್ದು ಗುರು ಏನನ್ನ ಚಂದ್ರನ ಮೇಲೆ 5ನೇ ದೃಷ್ಟಿ ಕೊಟ್ರೆ ಅದನ್ನ ಗಜಕೇಸರಿ ಯೋಗ ಅಂತ ತುಂಬಾ ಜನ ಭಾವಿಸ್ಕೊಂಡಿದ್ದೀರಾ, ತುಂಬಾ ಜನ ಅದನ್ನ ಹೇಳ್ತಾ ಇದಾರೆ. ಅದು ರಾಂಗ್, ಅದು ತಪ್ಪದು.
ಗುರು ಒಬ್ಬನೇ ಚಂದ್ರನ್ ನೋಡಿದ್ರೆ ಆಗಲ್ಲ, ಚಂದ್ರ ಕೂಡ ಗುರು ನೋಡ್ಬೇಕು, ಆಗ್ಲೇ ಗಜಕೇಸರಿ ಯೋಗ ಉಂಟಾಗೋದಿಲ್ಲ. ಚಂದ್ರನ ಜೊತೆ ಗುರು ಇರ್ಬೇಕು, ಚಂದ್ರನ ಜೊತೆ ಗುರು ಇರ್ಬೇಕು, ಗುರು ಜೊತೆ ಚಂದ್ರ ಇರ್ಬೇಕು. ದಯವಿಟ್ಟು ತಪ್ಪು ಮಾಹಿತಿ ಹೋಗ್ಬಾರ್ದು. ಗುರು ಒಬ್ಬರೇ ಚಂದ್ರನ್ ನೋಡಿದ್ರೆ ಅದು ಗಜಕೇಸರಿ ಯೋಗ ಉಂಟಾಗೋದಿಲ್ಲ. ಚಂದ್ರ ಸಹ ಗುರು ನೋಡ್ಬೇಕು, ಇಲ್ಲ ಚಂದ್ರ ಗುರು ಜೊತೆಲೇ ಇರ್ಬೇಕು ಒಬ್ರಿಗೊಬ್ರು. ಇದು ತಿಳ್ಕೊಂಬಿಡಿ. ಯಾಕೆಂದ್ರೆ ಚಂದ್ರನಿಗೆ ಒಂದೇ ದೃಷ್ಟಿ ಇರೋದು. ಒಂದು ಮನೆಯಲ್ಲಿದ್ರೆ ಅಲ್ಲಿಂದ ಆಪೋಸಿಟ್ ಏಳನೇ ಮನೆ ಒಂದು ನೋಡ್ತಾನೆ ಬಿಟ್ರೆ ಬೇರೆ ಯಾವ ದೃಷ್ಟಿನೂ ಚಂದ್ರನಿಗಿಲ್ಲ. ಗುರುಗಾದ್ರೆ ಮೂರು ದೃಷ್ಟಿ ಇರುತ್ತೆ. ಹಾಗಾಗಿ ಗುರು ಡೈರೆಕ್ಟಾಗಿ ಚಂದ್ರನ ಏಳನೇ ದೃಷ್ಟಿಯಿಂದ ನೋಡ್ತಾಂದ್ರೆ ಚಂದ್ರ ಡೈರೆಕ್ಟಾಗಿ ಏಳನೇ ದೃಷ್ಟಿಯಿಂದ ಗುರು ನೋಡ್ಬೇಕು, ಆ ಗಜಕೇಸರಿ ಯೋಗ ಉಂಟಾಗುತ್ತೆ. ಗುರು ಚಂದ್ರ ಒಂದೇ ಮನೆಯಲ್ಲಿದ್ರೆ ಅದು ಗಜಕೇಸರಿ ಯೋಗ ಉಂಟಾಗುತ್ತೆ. ಇದು ಗಜಕೇಸರಿ ಯೋಗ. ಇನ್ನು ಜಾತಕದಲ್ಲಿ 12 ಮನೆಗಳಲ್ಲಿ ಎಲ್ಲೆಲ್ಲಿ ಏನೇ ಚಂದ್ರ ಗುರು ಗಜಕೇಸರಿ ಯೋಗ ಉಂಟಾದ್ರೆ, ಯಾವ ಭಾವದಲ್ಲಿ ಗಜಕೇಸರಿ ಯೋಗ ಉಂಟಾದ್ರೆ ಏನೇನು ಫಲ ಬರುತ್ತೆ ಅಂತ ತಿಳ್ಕೊಳ್ಳೋಣ. ನೋಡಿ, ಈ ಗಜಕೇಸರಿ ಯೋಗ 6, 8, 12 ಹೇಳಿದ್ರು ನೋಡಿ, ಇಲ್ಲಿ 6 ಮತ್ತೆ 8, 12ರಲ್ಲಿ ಈ ಮೂರು ಮನೆಗಳಲ್ಲಿ ಬಿಟ್ಟು ಇನ್ನೆಲ್ಲಾದ್ರೂ ನಿಮ್ಗೆ ಗಜಕೇಸರಿ ಯೋಗ ಇರಲಿ. 1, 2, 3, 4, 5, 7, 9, 10, 11 ಇಷ್ಟು ಮನೆಗಳಲ್ಲಿ ಗಜಕೇಸರಿ ಯೋಗ ಇದ್ರೆ ನಿಮಗೆ ತುಂಬಾ ಒಳ್ಳೆಯದು. ಯಾವ್ಯಾವ ಜಾಗದಲ್ಲಿ ಬಿಟ್ಟು 6, 8, 12ರಲ್ಲಿ ಬಿಟ್ಟು ಮಿಕ್ಕೆಲ್ಲಾ ಜಾಗಗಳಲ್ಲೂ ನಿಮ್ಗೆ ಗಜಕೇಸರಿ ಯೋಗ ಉಂಟಾದ್ರೆ ತುಂಬಾ ಅನುಕೂಲ. ಒಂದರಲ್ಲಿ ಉಂಟಾದ್ರೆ, ಒಂದೇ ಮನೆಯಲ್ಲಾದ್ರೂ ಗಜಕೇಸರಿ ಯೋಗ ಬಂದ್ರೆ ಆ ದೀರ್ಘ ಆಯುಷ್ಯು, ಒಳ್ಳೆ ದೇಹ, ಒಳ್ಳೆ ಆರೋಗ್ಯ, ಒಳ್ಳೆ ಬುದ್ಧಿವಂತಿಕೆ, ಒಳ್ಳೆ ಆಮೇಲೆ ಮೇಧಾವಿ ಶಕ್ತಿ, ಜ್ಞಾನಶಕ್ತಿ ಎಲ್ಲ ಬರುತ್ತೆ. ಎರಡನೇ ಮನೇಲಿ ಬಂದ್ರೆ ಒಳ್ಳೆ ಆಸ್ತಿ ಪಾಸ್ತಿ, ಒಳ್ಳೆ ಮನೆ ಮಠ, ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಎಜುಕೇಶನು, ನಿಮ್ಮ ತಾತ ಮುತ್ತಾತರು, ನಿಮ್ಮ ಅಪ್ಪ ಎಲ್ಲ ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡು ಎಲ್ಲ ಬರುತ್ತೆ. ಮೂರನೇ ಮನೇಲಿದ್ರೆ ಒಳ್ಳೆ ಸೋದರರು, ಅಣ್ಣ ತಮ್ಮಂದ್ರು, ತಂಗೀರು ಎಲ್ಲ ಸಿಗ್ತಾರೆ. ಆಮೇಲೆ ಹೆಚ್ಚು ನೀವು ಸ್ಪೋರ್ಟ್ಸ್ ಆಕ್ಟಿವಿಟೀಸು, ಆಮೇಲೆ ಜಮೀನುಗಾರಿಕೆ, ಆಮೇಲೆ ವ್ಯವಸಾಯ, ಈ ಥರ ಎಲ್ಲ ಚೆನ್ನಾಗಿ ಮಾಡ್ಕೋತೀರಾ. ಇನ್ನು ನಾಲ್ಕನೇ ಮನೇಲಿದ್ರೆ ನೀವು ಗಜಕೇಸರಿ ನಾಲ್ಕನೇ ಮನೇಲಾದ್ರೆ ತಾಯಿಯಿಂದ ಬೆನಿಫಿಟ್ಟು, ತಾಯಿ ಸುಖ, ತಾಯಿ ಆರೋಗ್ಯ, ತಾಯಿಗೂ ದೀರ್ಘ ಆಯುಷ್ಯು. ಆಮೇಲೆ ಹೆಚ್ಚು ಮನೆಗಳನ್ನ ಸಹ ಕಟ್ತೀರಾ, ಮನೆ ಸಂಪಾದನೆ ಮಾಡ್ತೀರಾ, ಆಸ್ತಿ ಸಂಪಾದನೆ ಮಾಡ್ತೀರಾ, ಎಜುಕೇಶನ್, ಹೈಯರ್ ಎಜುಕೇಶನ್ ಮಾಡ್ತೀರಾ, ಕಾರು, ವಾಹನ, ಗಾಡಿ ಇತ್ಯಾದಿಗಳು ತಗೋತೀರಾ. ಐದನೇ ಮನೇಲಿ ಬಂದರೆ ಗಜಕೇಸರಿ ಯೋಗ ಏನಾದ್ರು ಐದನೇ ಮನೇಲಾದ್ರೆ ಪುತ್ರ ಸಂತಾನ, ವಿಶೇಷವಾಗಿ ಒಳ್ಳೆ ಬುದ್ಧಿವಂತ ಮಕ್ಕಳು ಹುಡ್ತಾರೆ, ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗುವಂಥ ಮಕ್ಕಳು ಹುಡ್ತಾರೆ. ಆಮೇಲೆ ಹೆಚ್ಚು ದೈವ ಸಂಕಲ್ಪ ನಿಮ್ಮಲ್ಲಿ, ದೇವ ಆಶೀರ್ವಾದ ನಿಮ್ಗೆ ಇರುತ್ತೆ. ಇಲ್ಲಿ ವಿಶೇಷವಾಗಿ ನಿಮ್ಮ ಬುದ್ಧಿ ಬಲದಿಂದ ಜೀವನದಲ್ಲಿ ಉನ್ನತವಾದ ಶ್ರೀಮಂತ ಯೋಗ ಅನುಭವಿಸ್ತೀರಾ. ಈ ಐದನೇ ಮನೇಲಿ ಗಜಕೇಸರಿ ಯೋಗ ಬಂದರೆ. ಆರನೇ ಮನೇಲಿ ಗಜಕೇಸರಿ ಯೋಗ ಬಂದರೆ ಇಲ್ಲಿ ಮೈನಸ್ ಆಗುತ್ತೆ. ಹೇಳ್ತೀನಿ ಯಾಕೆ ಅಂತ. ಆರನೇ ಮನೆ ದುಸ್ಥಾನ ಅಂತೀವಿ. ಈ ಆರನೇ ಮನೆಗೆ ಏನಾದರೂ ಗುರುಚಂದ್ರ ಬಂದರೆ ನಿಮಗೆ ಸಮಸ್ಯೆ ಏನೂ ಇಲ್ಲ, ನಿಮಗೆ ಇಲ್ಲಿ ಶತ್ರುತ್ವ, ಸಾಲ ಇವೆಲ್ಲ ನಿವಾರಣೆ ಆಗುತ್ತೆ. ಆದರೆ ಗಜಕೇಸರಿ ಯೋಗದಿಂದ ಬರಬೇಕಾದಂತ ಒಂದು ಏನು ಒಳ್ಳೆಯ ಅಂಶಗಳಿರ್ತದೆ, ಆ ಎಲ್ಲ ಆರನೇ ಮನೆಯ ಒಂದು ಪ್ರಭಾವದಿಂದ ನಿಮಗೆ ಕಮ್ಮಿ ಆಗುತ್ತೆ, ಸಿಗೋದಿಲ್ಲ. ಬಟ್ ಆರನೇ ಮನೆಯಲ್ಲಿ ಏನು ದೋಷ ಇರುತ್ತೋ ಆ ದೋಷ ಮಾತ್ರ ಬಗೆಹರುತ್ತೆ. ಸಾಲ, ಶತ್ರುತ್ವ, ರೋಗ ಇವೆಲ್ಲ ನಿವಾರಣೆ ಆಗುತ್ತೆ. ಆದ್ರೆ ಆರನೇ ಮನೆಯಲ್ಲಿ ಸಿಗ್ಬೇಕಾ, ಆರನೇ ಮನೆ ಗಜಕೇಸರಿ ಯೋಗದಿಂದ ಬರ್ಬೇಕಾದಂತ ಫಲ ಸಿಗೋದಿಲ್ಲ ನಿಮ್ಗೆ. ಇದನ್ನು ತಿಳ್ಕೊಬೇಕು. ಅದಕ್ಕೆ 6, 8, 12 ಗಜಕೇಸರಿ ಯೋಗ ಉಂಟಾದ್ರೆ ನಿಮ್ಗೆ ಏನು ಫಲ ಇರೋದಿಲ್ಲ, ನಿಷ್ಫಲ ಇರುತ್ತೆ.
ಇನ್ನು ಏಳನೇ ಮನೆಯಲ್ಲಿ ಏನಾದರೂ ಗಜಕೇಸರಿ ಯೋಗ ಉಂಟಾದರೆ ನಿಮ್ಗೆ ಒಳ್ಳೆ ದೈವಿ ಭಕ್ತಿ ಇರ್ತಕ್ಕಂಥ ಹೆಂಡತಿ, ಅಥವಾ ಹೆಣ್ಮಕ್ಳಲ್ಲಾದ್ರೆ ದೈವ ಭಕ್ತನಾದಂಥ ಗಂಡ, ಆಯುಷ್ಯವಂತನಾದ ಗಂಡ, ಶ್ರೀಮಂತನಾದಂಥ ಗಂಡ, ಗಂಡು ಮಕ್ಕಳಲ್ಲಾದರೆ ಒಳ್ಳೆ ಶ್ರೀಮಂತ ಮನೆತನದ ಹುಡುಗಿ, ಹೈಯರ್ ಎಜುಕೇಷನ್ ಮಾಡಿರೋ ಹುಡುಗಿ, ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ದೇಹ, ಒಳ್ಳೆ ಸೌಂದರ್ಯ ಇರ್ತಕ್ಕಂಥ ಹುಡುಗಿ ಸಿಗ್ತಾಳೆ. ನಿಮ್ಮ ಸಂಸಾರ ಜೀವನ ಸುಖಮಯವಾಗಿರುತ್ತೆ. ಮತ್ತೆ ನೀವು ಆರೋಗ್ಯವಾಗಿ ನಿಮ್ಮ ಒಂದು ಆಮೇಲೆ ಅತಿ ಹೆಚ್ಚು ಕಾಲ ನೀವು ಯೌವನಾವಸ್ಥೆಯಲ್ಲಿ ಇರ್ತೀರಾ. 60 ವರ್ಷ ಆದ್ರೆ ಮಿನಿಮಮ್ 60, 60, 50 ವರ್ಷ ನಿಮ್ಮ ಯೌವನಾವಸ್ಥೆಗಳೆಲ್ಲ ನಿಮ್ಮ ಸೆಕ್ಷುವಲ್ ಎನರ್ಜಿ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಮತ್ತೆ ಎಂಟನೇ ಮನೆಯಲ್ಲಿ ಗುರು ಚಂದ್ರ ಇದ್ರೆ ನಿಮ್ಗೆ ಆಯುಷ್ ವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಆದರೆ ಗಜಕೇಸರಿಯಿಂದ ಬರಬೇಕಾದಂಥ ಶ್ರೀಮಂತಿಗೆ ಧನಲಾಭ, ವಸ್ತು ಲಾಭ ಅವೆಲ್ಲ ಏನೂ ಸಿಗೋದಿಲ್ಲ. ಒಂದು ಹೋಗುತ್ತೆ, ಒಂದು ಬರುತ್ತೆ ಅಷ್ಟೇ ಇಲ್ಲಿ. ಇನ್ನು ಎಂಟನೇ ಮನೆ ಸಮಸ್ಯೆ ಇದು. ಇನ್ನು ಒಂಬತ್ತನೇ ಮನೆಯಲ್ಲಿದ್ದರೆ ನಿಮಗೆ ದೈವಸ್ಥಾನ, ಪಿತೃಸ್ಥಾನ ಅಂತೀವಿ. ಅತ್ಯಂತ ಶ್ರೇಷ್ಠವಾದ ಮನೆ ಒಂಬತ್ತನೇ ಮನೆ. ನೀವು ಈ ಸಾಯೋವರೆಗೂ ರಾಜರಂಗೆ ಆರಾಮಾಗಿ ಕೂತ್ಕೊಂಡು ತಿನ್ಬೋದು ಅಂತ ಒಂದು ಯೋಗ ಸಿಗುತ್ತೆ. ಯಾಕಂದರೆ ತಾತ ಮುತ್ತಾತರ ಆಸ್ತಿ ಸಿಗುತ್ತೆ, ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ದುಡ್ಡೆಲ್ಲ ಸಿಗುತ್ತೆ, ಒಳ್ಳೆ ಕೆಲಸ ಸಿಗುತ್ತೆ, ನಿಮಗೆ ಅದೃಷ್ಟವನ್ನು ಕೊಡುತ್ತೆ. ಆವಾಗ ಆವಾಗ ಟೈಮ್ಗೆ ಒಳ್ಳೊಳ್ಳೆ ದುಡ್ಡು ಬರುತ್ತೆ ಅದೃಷ್ಟದಿಂದ, ಒಳ್ಳೆ ಯೋಗಗಳಿಂದ ನಿಮ್ಗೆ ಎಲ್ಲ ರೀತಿ ಸೌಭಾಗ್ಯ, ಹೆಂಡತಿ ಮಕ್ಕಳು, ಮನೆ ಮಠ ಎಲ್ಲ ಸುಖವಾಗಿ ಸಿಗುತ್ತೆ ಒಂಬತ್ತನೇ ಮನೇಲಿ ಗಜಕೇಸರಿ ಯೋಗ ಉಂಟಾದರೆ. ಆದರೆ ಒಂಬತ್ತನೇ ಮನೆ ಮಕರ ರಾಶಿಯಾಗಿ, ಇಲ್ಲಿ ಒಂಬತ್ತನೇ ಮನೆಯಾಗಿ ಮಕರ ರಾಶಿ ಆದರೆ ಇಲ್ಲಿ ಫಲ ಕಮ್ಮಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ಗುರು ನೀಚ ಆಗ್ತಾನೆ ಮಕರ ರಾಶಿಯಲ್ಲಿ, ಅದು ನೋಡ್ಕೋಬೇಕು ನೀವು. ಇನ್ನು 10ನೇ ಮನೆಯಲ್ಲಿ ಗುರು ಚಂದ್ರ ಇದ್ದು ಅಲ್ಲಿ ಗಜಕೇಸರಿ ಯೋಗ ಉಂಟಾದ್ರೆ ಒಳ್ಳೆ ಒಳ್ಳೆ ಉದ್ಯೋಗ, ಒಳ್ಳೆ ಟಾಪ್ ಲೆವೆಲಲ್ಲಿ ಉದ್ಯೋಗ ಮಾಡ್ತೀರಾ, ಅಥವಾ ಒಳ್ಳೆ ಬಿಸ್ನೆಸ್ ಮಾಡ್ತೀರಾ, ಅಥವಾ ನಿಮ್ಮ ತಂದೆ ಮಾಡ್ತಕ್ಕಂಥ ಬಿಸ್ನೆಸ್ಸೇ ಅಥವಾ ನಿಮ್ಮ ತಂದೆ ಮಾಡ್ತಕ್ಕಂಥ ಕೆಲಸನೇ ನೀವು ಇಂಪ್ರೂವ್ಮೆಂಟ್ ಹೋಗಿ ಶ್ರೀಮಂತರಾಗ್ತೀರಾ. ನಾನಾ ಥರವಾದಂಥ ಬಿಸ್ನೆಸ್, ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಥರ ಬಿಸ್ನೆಸ್ ಕೂಡ ಮಾಡೋ ಯೋಗ ಇರುತ್ತೆ. ಇನ್ನು 11ನೇ ಮನೆಯಲ್ಲಿ ಗಜಕೇಸರಿ ಉಂಟಾದರೆ 11ನೇ ಮನೆ ಪ್ರಭಾವದಿಂದ 11ನೇ ಮನೆ ಗಜಕೇಸರಿ ಯೋಗದಿಂದ ನಿಮಗೆ ಒಂದು ರಾಜಕೀಯ ಯೋಗ ಆಗಿರ್ಬೋದು, ಅಥವಾ ಫ್ರೆಂಡ್ಸಲ್ಲಿ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋದಾಗಿರ್ಬೋದು, ಬಿಸ್ನೆಸ್ಸಿಂದ ಬರ್ತಕ್ಕಂಥ ಪ್ರಾಫಿಟು, ಬೋನಸ್ ಎಲ್ಲ ವಿಪರೀತ ಅತ್ಯಂತ ಹೆಚ್ಚು ಲಾಭ ತಂದು ಕೊಡ್ತಕ್ಕಂಥ ಯೋಗ ಇದಾಗಿ, ಮತ್ತು ನೀವು ಸ್ವಲ್ಪ ರಿಯಲ್ ಎಸ್ಟೇಟ್ ಇವೆಲ್ಲ ಮಾಡೋದಕ್ಕೆ ತುಂಬ ಅನುಕೂಲ ಇರತಕ್ಕಂಥ ಯೋಗ ಗಜಕೇಸರಿ ಯೋಗ 11ನೇ ಮನೆಯಿಂದ ನಿಮ್ಗೆ ತಂದುಕೊಡುತ್ತೆ. ಇನ್ನು 12ನೇ ಮನೆಯಿಂದ ನಿಮಗೆ ಏನು ಬರುತ್ತೆ ಅಂದರೆ ಸ್ವಲ್ಪ ನಿಮ್ಮ ಒಂದು ಯಾವ ವೃದ್ಧಾಪ್ಯ ಟೈಮಲ್ಲಿ, ಅಂದರೆ ನಿಮ್ಮ ಜೀವನದ ಕೊನೆಯ ವೇಳೆ ನಿಮಗೆ ಸ್ವಲ್ಪ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತು ನೀವು ಪ್ರಾಣ ಬಿಡಬೇಕಾದ್ರೆ ಸ್ವಲ್ಪ ನಿಮಗೆ ಜೀವ ಒಂದೇನೋ ನಿಮ್ಮ ಒಂದು ಜೀವ ನೆಮ್ಮದಿಯಾಗಿ ಪ್ರಾಣ ಬಿಡತಕ್ಕಂಥ ಯೋಗ ನಿಮಗೆ ತಂದುಕೊಡುತ್ತೆ. ಒಳ್ಳೆ ಒಳ್ಳೆ ಸಾವು ಅಂತೀವಲ್ಲ, ಒಳ್ಳೆ ಮರಣ ಅಂತೀವಲ್ಲ, ಆ ಒಂದು ಯೋಗ ಸಿಗುತ್ತೆ. ಆದರೆ ನಿಮಗೆ 12ನೇ ಮೇಲೆ ಗಜಕೇಸರಿ ಯೋಗ ಬಂದರೆ ನಿಮ್ಗೆ ಅಷ್ಟೊಂದು ಶ್ರೀಮಂತಿಕೆ ಇರೋದಿಲ್ಲ, ಅಷ್ಟೊಂದು ಭೋಗಭಾಗ್ಯಗಳು ಸಿಗೋದಿಲ್ಲ. ಬಟ್ ನಿಮ್ಮ ಜೀವನದ ಕೊನೆಯ ಅಂತ್ಯ ಸುಖಮಯವಾಗಿರುತ್ತೆ, ತುಂಬ ಆರಾಮಾಗಿರುತ್ತೆ ಅಂತ ಹೇಳ್ಬೋದು ಇದನ್ನು. ಇದು ಗಜಕೇಸರಿ ಯೋಗ ಅಂದರೆ ಈ ರೀತಿ ಒಂದು ಫಲ ಇರುತ್ತೆ, ಇದನ್ನು ನೋಡ್ಕೊಬೇಕು. ಇನ್ನು ಜಾತಕದಲ್ಲಿ ಬೇರೆ ಬೇರೆ ಗ್ರಹಗಳಿರ್ತದೆ. ಆ ಗ್ರಹಗಳ ಜೊತೆಗೆ ಬಂದು ಕುತ್ಕೊಂಡಾಗ, ಆ ಗ್ರಹಗಳು ದೃಷ್ಟಿ ಕೊಟ್ಟಾಗ ಸ್ವಲ್ಪ ಚೇಂಜಸ್ ಆಗುತ್ತೆ. ಅದೆಲ್ಲ ಜಾತಕ ನೋಡಿದಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ. ಬಟ್ ಬೇಸಿಕ್ ಗಜಕೇಸರಿ ಯೋಗ ಅಂದ್ರೆ ಈ ರೀತಿ ಇರುತ್ತೆ. ಈ ಇಂತಿಂಥ ಮನೆಗಳಾದ್ರೆ ಇಂತಿಂಥ ಫಲ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ತಿಳ್ಕೊಬೇಕಾದ ವಿಚಾರ. ನೀವು ಯಾರಿಗಾದ್ರೂ ಕನ್ಫ್ಯೂಷನ್ ಇದ್ರೆ ಇವಾಗ ನಿಮ್ಗೆ ಕ್ಲೀನಾಗಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಗಜಕೇಸರಿ ಯೋಗ ಅಂದ್ರೆ ಇಷ್ಟೇ, ಇನ್ನೇನೂ ಅಲ್ಲ. ಬಟ್ ಏನಂದ್ರೆ ನಿಮಗೆ ಒಳ್ಳೆ ಒಳ್ಳೆ ಮನೆ 6, 8, 12 ಬಿಟ್ಟು ಇನ್ನು ಬೇರೆ ಮನೆಗಳಲ್ಲಿದ್ದು, ಮತ್ತೆ ಈ ಗಜಕೇಸರಿ ಯೋಗ ಇದ್ದಾಗ ನಿಮ್ಗೆ ಅದು ಗುರು ದಶನೋ ಚಂದ್ರ ದಶನೋ ನಡೀತಾ ಇದ್ರೆ ಆವಾಗ ಮಾತ್ರ ನೀವು ಸಂಪೂರ್ಣ ಫಲ ಅನುಭವಿಸೋಕ್ಕಾಗೋದು. ನಿಮಗೆ ಗಜಕೇಸರಿ ಯೋಗ ಜಾತಕದಲ್ಲಿ ಇರುತ್ತೆ, ಆದ್ರೆ ನಿಮಗೆ ಶುಕ್ರ ದಶನೋ ದಶನೋ ಬೇರೆ ಗ್ರಹಗಳ ದಶೆ ನಡೀತಾ ಇರುತ್ತೆ. ಆಗ ನೀವು ಗಜಕೇಸರಿ ಯೋಗದ ಫಲ ಅನುಭವಿಸೋಕ್ಕಾಗಲ್ಲ. ನೀವು ಗಜಕೇಸರಿ ಯೋಗದ ಫಲ ಸಂಪೂರ್ಣವಾಗಿ ಅನುಭವಿಸ್ಬೇಕು ಅಂದ್ರೆ ಗುರು ದಶನೋ ಅಥವಾ ಚಂದ್ರ ದಶನೋ ಬರ್ಬೇಕು ನಿಮ್ಗೆ. ಆ ಟೈಮಲ್ಲೇ ಆ ಗ್ರಹದ ಆ ಒಂದು ಯೋಗದ ಸಂಪೂರ್ಣ ಫಲ ಅನುಭವಿಸೋಕ್ಕೆ ನಿಮ್ಗೆ ಸಾಧ್ಯ ಆಗೋದು. ಅದಕ್ಕೆ ಹೇಳೋದು ಗಜಕೇಸರಿ ಯೋಗ ತುಂಬಾ ಒಳ್ಳೇದು. ಆ ಒಂದು ದಶಾಭುಕ್ತಿ ಆ ಒಂದು ಸಮಯ ಬರಬೇಕು, ಮತ್ತೆ ಒಳ್ಳೆ ಮನೆಗಳಲ್ಲಿ ಇರಬೇಕು. ಹೀಗಿದ್ದಾಗ ಮಾತ್ರ ನಿಮ್ಗೆ ಗಜಕೇಸರಿ ಯೋಗ ತುಂಬಾ ರಾಜಯೋಗ ಅನ್ಕೊಡುತ್ತೆ. ಜೀವನದಲ್ಲಿ ಎಲ್ಲಾ ರೀತಿಯ ಸುಖಭೋಗ ಭೋಗದ ಜೀವನವನ್ನು ಕೊಟ್ಟು ನಿಮ್ಮನ್ನ ಸಂತೃಪ್ತಿಯಾಗಿಡುತ್ತೆ. ಇದು ಇವತ್ತಿನ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರ್ಯಾರಿಗೆ ಗಜಕೇಸರಿ ಯೋಗ ನಿಮ್ಮ ಜಾತಕದಲ್ಲಿ ಇದೆಯೋ ಕಮೆಂಟ್ ಮಾಡಿ. ಒಳ್ಳೇದಾಗ್ಲಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂತಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ವಿಚಾರದೊಳಗೆ ಮತ್ತೆ ಸಿಗ್ತೀನಿ. ನಮಸ್ತೆ, ಒಳ್ಳೇದಾಗ್ಲಿ.